ನಮಸ್ತೆ, welcome back our channel Longest Bandhana. ಎಲ್ಲರೂ ತಮ್ನೇಲ್ ನೋಡಿರೋ ಹಾಗೇನೆ ಅದು ನೋಡ್ಬಿಟ್ಟೆ ವಿಡಿಯೋ ನೋಡೋಕೆ ಬಂದಿದ್ದೀರಾ ಅಂತ ಗೊತ್ತಿದೆ. ಭಾಗ್ಯಲಕ್ಷ್ಮಿ ಅಂತಂದರೆ ಒಂದು ಇವಾಗ ಹುಟ್ಟಿರೋಂಥ ಹೆಣ್ಮಗುಗೆ, ಅಂದರೆ ಮೊದಲನೇ ಹೆಣ್ಮಗುಗೂ ಮಾಡ್ತಾ ಬರುತ್ತೆ, ಎರಡನೇ ಹೆಣ್ಮಗುಗೂ ಮಾಡ್ಸೋದಿಕ್ಕೆ ಬರುತ್ತೆ. ಊಹಾಪೋಹಗಳಿರುತ್ತೆ, ಅಂದರೆ ತಂದೆ ಆಧಾರ್ ಕಾರ್ಡು, ತಾಯಿ ಆಧಾರ್ ಕಾರ್ಡು ಒಂದೇ ಅಡ್ರೆಸ್ ಪ್ರೂಫ್ ಇರಬೇಕು, ರೇಷನ್ ಕಾರ್ಡು ಒಂದೇ ಅಡ್ರೆಸ್ ಪ್ರೂಫ್ ಇರಬೇಕು, ಊರಲ್ಲಿಂದ ಆಗಲ್ಲ, ಆ ಥರ ಏನೂ ಇಲ್ಲ. ಯಾಕೆಂದರೆ ನಾನು ಆಲ್ರೆಡಿ ನನ್ನ ಮಗಳಿಗೆ ಮಾಡಿಸೋದಕ್ಕೆ ರೆಡಿ ಮಾಡಿದ್ದೀನಿ, ಡಾಕ್ಯುಮೆಂಟ್ಸ್ ಕೂಡ ಇದೆ. ಈ ವಿಡಿಯೋದಲ್ಲಿ ಬೇಕು ಅಂತ ಹೇಳ್ಬಿಟ್ಟು ಏನೇನು ಬೇಕು ಅಂತ ಹೇಳ್ಬಿಟ್ಟು ನೀವು ನೀಟಾಗಿ ನೋಡಿಕೊಂಡು ರೆಡಿ ಮಾಡಿಕೊಂಡ್ರೆ ನಿಮ್ಮ ಮಗುಗೂ ಕೂಡ ನೀವು ಭಾಗ್ಯಲಕ್ಷ್ಮಿ ಬಾಂಡ್ನ ಈಸಿಯಾಗಿ ಆರಾಮಾಗಿ ಮಾಡಿಸ್ಕೊಬೋದು. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡಿ. ಮೊದಲನೇದಾಗಿ ಏನು ಹೇಳ್ತೀನಿ ಅಂತ ಅಂದರೆ, ಕೆಲವರು ಹೇಳಿರ್ತಾರೆ ನಿಮಗೆ ಹುಟ್ಟಿದ ಒಂದು ತಿಂಗಳೊಳಗಡೆನೆ ಮಾಡಿಸ್ಬಿಡ್ಬೇಕು, ಇಲ್ಲ 2 ತಿಂಗಳೊಳಗಡೆ, ಇಲ್ಲ ಒಂದು ವರ್ಷದೊಳಗಡೆ ಮಾಡಿಸಿದ್ರೆ ಭಾಗ್ಯಲಕ್ಷ್ಮಿ ಬರುತ್ತೆ, ಇಲ್ಲಾಂದರೆ ಬರಲ್ಲ. ಇವತ್ತು ನಾನು ಕ್ಲಿಯರಾಗಿ ಹೇಳ್ತಾ ಇದ್ದೀನಿ ನೋಡಿ, ಹುಟ್ಟಿದ ಮಗು 2 ವರ್ಷದ ಒಳಗಡೆ ಮಾಡಿಸ್ಬೋದು, 1 ವರ್ಷ 8 ತಿಂಗಳು ಆದ್ರೂ ಮಾಡಿಸ್ಬೋದು, 1 ವರ್ಷ 9 ತಿಂಗಳಾದ್ರೂ ಮಾಡಿಸೋದಕ್ಕೆ ಬರುತ್ತೆ. ಬಟ್ 2 ಆಪ್ಷನ್ ಇದೆ. 1 ವರ್ಷ ಆಯಿತು, 1 ವರ್ಷದ ಒಳಗಡೆ ನೀವು ಮಾಡಿಸ್ಕೊಂಡ್ರೆ ಮಗುದು ಆಧಾರ್ ಕಾರ್ಡ್ ಬೇಕಾಗಲ್ಲ. ಬಟ್ 2 ವರ್ಷದ ಒಳಗಡೆ ಮಾಡಿಸ್ಕೊಂಡ್ರೆ ಮ್ಯಾಂಡೇಟ್ರಿ ಆಧಾರ್ ಕಾರ್ಡ್ ಬೇಕೇ ಬೇಕು. ನಾನು ಹೆಂಗೆ ಹೇಳಿದೆ ಅಂದರೆ, ಈಗ ನನ್ನ ಮಗಳಿಗೆ 1 ವರ್ಷ 7 ತಿಂಗಳು, ಅವಳದು ಫಾರ್ಮ್ ಎಲ್ಲ ರೆಡಿ ಇತ್ತು. ಬಟ್ ನಾವು ಕೊಡೋದಕ್ಕೆ ಇಲ್ಲಿ ಊರಲ್ಲಿ ಇರಲಿಲ್ಲ, ಬೆಂಗಳೂರಲ್ಲಿದ್ವಿ. ಇಲ್ಲಿ ಬಂದಾಗ ಗೊತ್ತಾಯಿತು ಪಾಪುದು ಆಧಾರ್ ಕಾರ್ಡ್ ಮ್ಯಾಂಡೇಟ್ರಿ ಬೇಕೇ ಬೇಕು ಅಂತ ಹೇಳ್ಬಿಟ್ಟು. ಇದಕ್ಕೆ ಡಾಕ್ಯುಮೆಂಟ್ಸ್ ಏನೇನು ಬೇಕು ಅಂತಂದರೆ, ಅಪ್ಪ ಅಮ್ಮ ಮಗು ಎತ್ಕೊಂಡಿರುವಂಥ 4 ಫೋಟೋ, ಮಗುವಿನ ಬರ್ತ್ ಸರ್ಟಿಫಿಕೇಟ್, ತಂದೆಯ ಆಧಾರ್ ಕಾರ್ಡ್, ತಾಯಿಯ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್, ಹಾಗ ಜೊತೆಗೆ ಇನ್ಕಮ್ ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟ್ ಇಷ್ಟು ಇರಬೇಕು.
ಜೊತೆಗೆ ತಾಯಿ ಕಾರ್ಡಿನ ಮೊದಲನೇ ಪೇಜ್ ಜೆರಾಕ್ಸ್ ಬೇಕಾಗುತ್ತೆ. ಜೊತೆಗೆ ಮಗುಗೆ 3 ಇಂಜೆಕ್ಷನ್ ಕಂಪ್ಲೀಟ್ ಆಗಿರಬೇಕು. 1.5 ತಿಂಗಳದು, 2.5 ತಿಂಗಳದು, 3.5 ತಿಂಗಳದು, 3 ಇಂಜೆಕ್ಷನ್ ಕಂಪ್ಲೀಟ್ ಆಗಿರುತ್ತೆ. ಅದನ್ನು ತಾಯಿ ಕಾರ್ಡಲ್ಲಿ ಫಿಲ್ ಮಾಡಿರ್ತಾರೆ, ಅದ್ರದ್ದೊಂದು ಜೆರಾಕ್ಸ್ ಪ್ರತಿ ಬೇಕಾಗುತ್ತೆ.
ಮುಖ್ಯವಾಗಿ ಹೇಳೋದೇನೆಂದರೆ, ನೀವು 1 ವರ್ಷದ ಒಳಗಡೆ ಮಾಡಿಸಿದ್ರೆ ಮಗುವಿನ ಬರ್ತ್ ಸರ್ಟಿಫಿಕೇಟ್ ಸಾಕಾಗುತ್ತೆ. ಬಟ್ 1 ವರ್ಷ ಆಗಿಂದ ನೀವು ಮಾಡಿಸ್ತಾ ಇದ್ದೀರಾ ಅಂತ ಹೇಳಿದ್ರೆ ಮಗುವಿನ ಆಧಾರ್ ಕಾರ್ಡ್ ಕಡ್ಡಾಯವಾಗಿ ಬೇಕಾಗಿರುತ್ತೆ. ಹಾಗೆ ಇಷ್ಟು ಡಾಕ್ಯುಮೆಂಟ್ಸು ನಿಮ್ಮ ಹತ್ರ ರೆಡಿ ಇದೆ, ರೆಡಿ ಮಾಡ್ಕೊಂಡಿದ್ದೀರಾ ಅಂತ ಹೇಳಿದ್ರೆ ನಿಮ್ಮ ಹತ್ತಿರದ ಅಂಗನವಾಡಿ ಟೀಚರ್ನ ಹೋಗ್ಬಿಟ್ಟು ಭೇಟಿ ಮಾಡಿ, ಅವರು ನಿಮಗೆ ಅಪ್ಲಿಕೇಶನ್ಸ್ ಕೊಡ್ತಾರೆ. 4 ಅಪ್ಲಿಕೇಶನ್ಸ್ ಇರುತ್ತೆ. ನೀವು ಎಜುಕೇಟೆಡ್ ಆದರೆ ನಿಮಗೆ ಫಿಲ್ ಮಾಡೋದಕ್ಕೆ ಹೇಳ್ತಾರೆ. ಟೋಟಲ್ 4 ಬಾಂಡ್ ಇರುತ್ತೆ, ಸೇಮ್ ಇರುತ್ತೆ. ಒಂದು ನಿಮಗೆ, ಒಂದು ಟೀಚರ್ಗೆ, ಇನ್ನೊಂದು ಆಫೀಸಿಗೆ ಕೊಡೋದಕ್ಕೆ ಎಲ್ಲ ಫಿಲಪ್ ಮಾಡಿ ಕೊಡ್ತಾರೆ.
ಆ ಡಾಕ್ಯುಮೆಂಟ್ಸ್ ಜೊತೆಗೆ ಸೈಬರಲ್ಲಿ ಮುಚ್ಚಳಿಕೆ ಪತ್ರ ಭಾಗ್ಯಲಕ್ಷ್ಮಿದು ಕೊಡಿ ಅಂತ ಹೇಳಿದ್ರೆ ತೆಗೆದುಕೊಡ್ತಾರೆ. ಅದಕ್ಕೆ ಮತ್ತು ನಾವು ಕೊಡುವಂಥ ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಮೇಲೂ ಅಡ್ವೊಕೇಟ್ ಸಿಗ್ನೇಚರ್ ಆಗಿರಬೇಕು. ಆ ಸಿಗ್ನೇಚರ್ ಆದಮೇಲೆ ಅಂಗನವಾಡಿ ಟೀಚರ್ ಕೊಟ್ಟಿರ್ತಾರಲ್ಲ, ಪ್ರತಿಯೊಂದು ಅಪ್ಲಿಕೇಶನಲ್ಲೂ ತಂದೆ ತಾಯಿ ಸಹಿ ಹಾಕ್ಬಿಟ್ಟು ಎಲ್ಲ ಸಿಗ್ನೇಚರ್ ಆಗಿರೋ ಪ್ರತಿ ಎಲ್ಲ ತೊಗೊಂಡೋಗಿ ಕೊಟ್ಟರೆ ಅವ್ರ ಆಫೀಸಿಗೆ ಕೊಡ್ತಾರೆ.
ನೀವು ಆಫೀಸ್ ಕೊಟ್ಟಾದಮೇಲೆ ಒಂದು ವರ್ಷ ಆದಮೇಲೆ ನಿಮ್ಮ ಬಾಂಡು ನಿಮ್ಮ ಕೈ ಸೇರುತ್ತೆ.
ಇಷ್ಟೆಲ್ಲ ವಿಡಿಯೋ ಮಾಡಿದ್ಮೇಲೆ ಕೆಲವ್ರಿಗೆ ಪ್ರಶ್ನೆ ಉಟ್ಕೊಂತಿರ್ಬೋದು, ಮೇಡಮ್ ಮೊದಲನೇ ಮಗುಗೆ ಹೇಳಿದ್ರಿ, ಬಟ್ ಎರಡನೇ ಮಗು ಹೆಣ್ಮಗು ಆದ್ರೂ ಭಾಗ್ಯಲಕ್ಷ್ಮಿ ಬಾಂಡ್ ಬರುತ್ತಾ ಅಂತ. ಬರುತ್ತೆ, ಬಟ್ ಒಂದು ಕಂಡೀಷನ್ಸ್ ಇದೆ. ಏನು ಅಂತಂದರೆ ಮ್ಯಾಂಡೇಟ್ರಿ ಆಪ್ರೇಷನ್, ಮಕ್ಕಳಾಗದೇ ಇರೋ ಥರ ಆಪ್ರೇಷನ್ ಮಾಡಿಸ್ಕೊಂಡಿರ್ಬೇಕಾಗುತ್ತೆ. ಅದನ್ನೇನು ಪ್ರೂಫ್ ಇದೆ ಅದನ್ನು ಲಗತ್ತಿಸ್ಬೇಕಾಗುತ್ತೆ. ಈ ಮಾಹಿತಿಯನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ಮಾಹಿತಿ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಭಾಗ್ಯಲಕ್ಷ್ಮಿ ಬಾಂಡ್ ಮಾಡ್ಸಿಲ್ಲ ಅವರೆಲ್ರಿಗೂ ಮಾಡಿಸೋದಕ್ಕೆ ಉಪಯೋಗ ಆಗುತ್ತೆ.